बोलो भारत माता की कांग्रेस पार्टी की मल्लिकार्जुन खरगे की सोनिया गांधी की राहुल गांधी की सिद्धरामैया की बंधुगढ़ नम राष्ट्रीय ಕಾಂಗ್ರೆಸ್ ಪಕ್ಷದ ಏ ಸ್ವಲ್ಪ ಸುಮೇರ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು ನಮ್ಮ ಭೂಮಿಯ ಪುತ್ರರು ನಮ್ಮ ಹಿರಿಯ ನಾಯಕರಾದಂತಹ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೆ ವಿರೋಧ ಪಕ್ಷದ ನಾಯಕರು ಪ್ರಜಾಪ್ರಭುತ್ವವನ್ನು ಉಳಿಸಬೇಕು ಸಂವಿಧಾನವನ್ನು ರಕ್ಷೆ ಮಾಡಬೇಕು ಅಂತ ಹೇಳಿ ಒಂದು ದೊಡ್ಡ ಹೋರಾಟವನ್ನು ಪ್ರಾರಂಭ ಮಾಡತಕ್ಕಂಥ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಶ್ರೀ ರಾಹುಲ್ ಗಾಂಧಿ ಅವರೇ ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು ನಮ್ಮ ಹಿರಿಯ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬ್ರೆ ನಮ್ಮ ಎ ಐ ಸಿ ಸಿ ಜನರಲ್ ಸೆಕ್ರೆಟ್ರಿ ನಮ್ಮ ಇನ್ಚಾರ್ಜ್ ಆಗಿ ಇಡೀ ರಾಜ್ಯದ ಮೂಲೆ ಮೂಲೆಯನ್ನು ತಿಳಿದಂಥ ಶ್ರೀ ವೇಣುಗೋಪಾಲ್ ಸಾಹೇಬ್ರೆ ನಮ್ಮ ಎ ಐ ಸಿ ಜನರಲ್ ಸೆಕ್ರೆಟ್ರಿ ನಮ್ಮ ಉಸ್ತುವಾರಿಗಳಂಥ ರಣಜಿದೀಪ್ ಅವರೇ ವೇದಿಕೆಯಲ್ಲಿರುವಂಥ ಮಾಜಿ ಮುಖ್ಯಮಂತ್ರಿಗಳಂಥ ವೀರಪ್ಪ ಮೈಲಿ ಸಾಹೇಬ್ರೆ ನಮ್ಮ ವರ್ಕಿಂಗ್ ಕಮಿಟಿಯ ಎಲ್ಲ ಗೌರವಾನ್ವಿತ ಸದಸ್ಯಗಳೇ ನನ್ನ ನಮ್ಮ ಸಂಪುಟದ ಎಲ್ಲ ಸಹೋದ್ಯೋಗಿ ಮಿತ್ರರೇ ಮಾಜಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ನಮ್ಮ ಪರಮೇಶ್ವರ್ ಅವರೇ ಮತ್ತು ದಿನೇಶ್ ಗುಂಡ್ರಾಯ್ರವರೇ ನಮ್ಮ ದೇಶಪಾಂಡೆರವರೇ ಇನ್ನು ಎಲ್ಲ ಎ ಐ ಸಿ ಸಿಯ ಎಲ್ಲ ಕಾರ್ಯದರ್ಶಿಗಳೇ ಶಾಸಕರೇ ಕಾಂಗ್ರೆಸ್ ಪಕ್ಷದ ಎಲ್ಲ ಪದಾಧಿಕಾರಿಗಳೇ ಬ್ಲಾಕ್ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಎನ್ ಎಸ್ ಯು ಐ ಮಹಿಳಾ ಕಾಂಗ್ರೆಸ್ ಸೇವಾದಳ ಮತ್ತು ಎಲ್ಲ ಘಟಕದ ಎಲ್ಲ ಅಧ್ಯಕ್ಷಗಳೇ ಮತ್ತು ಇಡೀ ದೇಶದಿಂದ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಂಥ ಎಲ್ಲ ಮತ ಬಾಂಧವರೇ ಬಂದು ಬಿತ್ತರೆ ಇದೊಂದು ಐತಿಹಾಸಿಕವಾದಂಥ ಹೋರಾಟ ರಾಹುಲ್ ಗಾಂಧಿ ಅವರು ಈ ದೇಶದ ಸಂವಿಧಾನವನ್ನು ರಕ್ಷಣೆ ಮಾಡಲಿಕ್ಕೆ ನಮ್ಮ ಮತ ನಮ್ಮ ಹಕ್ಕು ನಮ್ಮ ಸಂವಿಧಾನ ಅದರ ರಕ್ಷಣೆ ಇದನ್ನೆಲ್ಲ ಗಮ್ದಲ್ಲಿ ಇಟ್ಕೊಂಡು ಅವರು ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣ ವಚನವನ್ನು ಪ್ರಾರಂಭವನ್ನು ಮಾಡಿ ಈ ದೇಶಕ್ಕೆ ಒಂದು ಸನ್ ದೊಡ್ಡ ಸಂದೇಶವನ್ನು ಕಳಿಸ್ಕೊಟ್ಟಿದ್ದಾರೆ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅವರು ಈ ಸಂದರ್ಭದಲ್ಲಿ ಒಬ್ಬ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಇವತ್ತು ಮಹಾತ್ಮ ಗಾಂಧೀಜಿಯವರು ಕೂತಂಥ ಜಾಗದಲ್ಲಿ ನೂರು ವರ್ಷದ ಹಿಂದೆ ಮಹಾತ್ಮ ಗಾಂಧೀಜಿಯವರು ಇದೇ ರಾಜ್ಯದಿಂದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದರು ಅವರ ಜಾಗದಲ್ಲಿ ಇವತ್ತು ಅವರು ಕೂತ್ಕೊಂಡು ಇವತ್ತು ರಾಜ್ಯದ ಕಾಂಗ್ರೆಸ್ ಪಕ್ಷಕ್ಕೆ ಮಾರ್ಗದರ್ಶನವನ್ನು ಕೊಟ್ಟು ನಮ್ಮ ಈ ರಾಜ್ಯದ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲಿಕ್ಕೆ ಮುಂಚೂಣಿಯನ್ನು ವಹಿಸಿದ್ರು ಇವತ್ತು ಅವರು ಬಂದು ಈ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಬಂದು ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ ನಿಮ್ಮೆಲ್ಲರ ಪರವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ನಾನು ತುಂಬ ಹೃದಯದ ಸ್ವಾಗತವನ್ನು ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ ಇದಲ್ಲದೆ ಶ್ರೀ ರಾಹುಲ್ ಗಾಂಧಿ ಅವರು ಕೂಡ ನಾನು ಈ ದೇಶದ ಎಲ್ಲ ಕಾಂಗ್ರೆಸ್ ಅಲ್ಲದೆ ಈ ದೇಶದ ಮತದಾರರ ಪರವಾಗಿ ಇಂಡಿಯಾ ಒಕ್ಕೂಟ ಅಲ್ಲ ಇಡೀ ಎಲ್ಲ ಮತದಾರರ ಪರವಾಗಿ ಒಂದು ದಿಟ್ಟವಾದಂಥ ಹೋರಾಟವನ್ನು ಪ್ರಾರಂಭವನ್ನು ಮಾಡಿ ಇವತ್ತು ಮುನ್ನುಡಿಯನ್ನು ಬರೀತಾ ಇದ್ದಾರೆ ಅದಕ್ಕೆ ಶ್ರೀ ರಾಹುಲ್ ಗಾಂಧಿ ರಾಹುಲ್ ರಾಹುಲ್ಜಿ ಆನ್ ಬಿಹಾಫ್ ಆಫ್ ದಿ ಕಂಟ್ರಿ ಆ್ಯಂಡ್ ಆಲ್ ದಿ ವೋಟರ್ಸ್ ಆಫ್ ದಿಸ್ ಕಂಟ್ರಿ ವಾರ್ ಆರ್ ಹ್ಯಾವಿಂಗ್ ಎ ಗ್ರೇಟ್ ಎನ್ವೈಟೆಡ್ ಟು ಅಸ್ ಅಂಡ್ ದಿ ಕಂಟ್ರಿ ಐ ವೆಲ್ಕಮ್ ಯು ಆನ್ ಬಿಹಾಫ್ ಆಫ್ ದಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ ಫಾರ್ ಯು ಇದಲ್ಲದೆ ಇವತ್ತು ನಾವು ನಮ್ಮ ಎ ಸಿ ಸಿ ಯ ಜನರಲ್ ಸೆಕ್ರೆಟರಿಗಳು ಇದ್ದಾರೆ ನಮ್ಮ ವೇಣುಗೋಪಾಲ್ ರವರು ನಮ್ಮ ರಾಜ್ಯವನ್ನು ಅರ್ಥವ್ರು ಅವರು ಕೂಡ ಬಂದಿದ್ದಾರೆ ಐ ವೆಲ್ಕಮ್ ಶ್ರೀ ವೇಣುಗೋಪಾಲ್ ಫಾರ್ ದಿಸ್ ಗ್ರೇಟ್ ಇನ್ ಈವೆಂಟ್ ಅಪಾರ್ಟ್ ಫ್ರಮ್ ದಟ್ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯ ಸಾಹೇಬರು ಅವರು ಕೂಡ ಬಂದು ತಮ್ಮನ್ನು ಉದ್ದೇಶಿಸಿ ಈ ಒಂದು ಮತಗಟ್ಟೆಯ ಮತದಲ್ಲಿ ಆಗಿರೋಂಥ ಅವ್ಯಾರದ ಬಗ್ಗೆ ತಮ್ಮ ಅನೇಕ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ ಅವರು ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ ಇದಲ್ಲದೆ ನಮ್ಮ ಸುರ್ಜೀವಾಲಾ ಸಾಹೇಬರು ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಬೆಳಗ್ಗೆ ಸಾಯಂಕಾಲ ಈ ರಾಜ್ಯದಲ್ಲಿ ಅಧಿಕಾರ ಬರಲು ಸುರ್ಜಿವಾಲಾಜಿ ಯುಆರ್ ಫಾಟ್ ವಿತ್ ಅಸ್ ಲಾಸ್ಟ್ ಫೋರ್ ಇಯರ್ಸ್ ಯು ಹ್ ಬಿನ್ ಹೆಲ್ಪಿಂಗ್ ದಾರ್ಟಿ ಪವರ್ ಸೊ ಐ ಅಗೇನ್ ಐ ವೆಲ್ಕಮ್ ಯು ಆನ್ ಬಿಹಾಫ್ ದಿ ಕರ್ನಾಟಕ ಈ ಸಂದರ್ಭದಲ್ಲಿ ತಾವೆಲ್ಲ ಇಂಥ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ ನಾನು ಹೆಚ್ ಕೆ ಮಾತಾಡಕ್ಕೆ ಹೋಗುದಿಲ್ಲ ರಾಹುಲ್ ಗಾಂಧಿ ಸಾಹೇಬರು ಖರ್ಗೆ ಸಾಹೇಬರು ಸಿದ್ದರಾಮಯ್ಯ ಸಾಹೇಬರು ಮಾತಾಡ್ತಾರೆ ಮೊನ್ನೆ ಹ್ಯೂಮನ್ ರೈಟ್ಸ್ ಕಮಿಷನ್ ಹ್ಯೂಮನ್ ರೈಟ್ ಡಿಪಾರ್ಟ್ಮೆಂಟಿಂದ ಒಂದು ಸಭೆ ನಡೀತು ನಮ್ಮ ರಾಹುಲ್ ಗಾಂಧಿ ಅವರು ಒಂದು ವಿಚಾರವನ್ನು ಹೇಳಿದರು ಆ ಮೀಟಿಂಗ್ನಲ್ಲಿ ಏನು ಹೇಳಿದ್ರು ಅಂತಂದರೆ ಈ ಸಂವಿಧಾನವನ್ನು ರಕ್ಷಣೆ ಮಾಡಬೇಕು ಮತಗಳನ್ನು ಉಳಿಸಬೇಕು ಪ್ರತಿಯೊಂದು ಹಾಸ್ಪಿಟ್ಲಲ್ಲಿ ಯಾವ ರೀತಿ ಒಂದು ಬ್ಲಡ್ ಬ್ಯಾಂಕ್ ಇದೆ ಅದೇ ರೀತಿ ಒಂದು ಲೀಗಲ್ ಬ್ಯಾಂಕ್ ಅನ್ನ ಮತಗಳನ್ನ ರಕ್ಷೆ ಮಾಡಲಿಕ್ಕೆ ಪ್ರತಿಯೊಂದು ಅಸೆಂಬ್ಲಿ ಕ್ಷೇತ್ರದಲ್ಲೂ ಕೂಡ ಒಂದು ಲೀಗಲ್ ಬ್ಯಾಂಕ್ ಅನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಅವರ ಮಾರ್ಗದರ್ಶನ ಕೊಟ್ಟಿದ್ದಾರೆ ಐ ಅಗ್ರಿ ರಾಹುಲ್ ಜಿ ಆನ್ ದಿ ಲೀಗಲ್ ಡೇ ವಿಚ್ ಮೀಟಿಂಗ್ ಯು ಗೈಡೆಡ್ ಎಸ್ ಹಾಸ್ಪಿಟಲ್ ವಿಲ್ ಹ್ಯಾವ್ ಎ ಬ್ಲಡ್ ಬ್ಯಾಂಕ್ ಆನ್ ದಿ ಸೇಮ್ ಇಶ್ಯೂ ಯು ಶುಡ್ ಹ್ಯಾವ್ ಎ ಲೀಗಲ್ ಬ್ಯಾಂಕ್ ಟು ಪ್ರೊಟೆಕ್ಟ್ ದಿ ವೋಟರ್ಸ್ ೂ ಲೈಟ್ ವಿಚಾರಗಳನ್ನ ಅನೇಕ ಸಂದರ್ಭದಲ್ಲಿ ನಾನು ಹಂಚಿಕೊಳ್ತಾ ಇರ್ತೇನೆ ನಾನು ಜಾಸ್ತಿ ಮಾತಾಡ್ಕೋದಿಲ್ಲ ಈಗ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮಾತಾಡ್ತಾರೆ ರಾ ಜೀವಂದಿ ಈಗ ತಮ್ಮನ್ನು ಉದ್ದೇಶಿಸಿ ನಮ್ಮ ರಾಜ್ಯದ ಗೌರವಾನ್ವಿತ ನಮ್ಮ ರಾಷ್ಟ್ರದ ನಾಯಕರಾದಂತಹ ಶ್ರೀ ರಾಹುಲ್ ಗಾಂಧಿ ಅವರು ಮಾತಾಡ್ತಾರೆ ಅದಾದ ಮೇಲೆ ಬೇರೆ ನಾಯಕರುಗಳು ಮಾತಾಡ್ತಾರೆ ತಾವೆಲ್ಲ ಕೇಳಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ